ಶಾಂತಿಯ ಸಮಾಜವನ್ನ ಸಂಘರ್ಷಕ್ಕೆ ಎಡೆ ಮಾಡಿಕೊಡಲು ಅವಕಾಶ ಮಾಡಿಕೊಡಬೇಡಿ ಅಂತ ಪಂಚಮಸಾಲಿ ಪೀಠದ ಪ್ರಥಮ ಜಗದ್ಗುರು ಬಸವ ಜಯ ಮೃತ್ಯುಂಜಯ ಸ್ವಾಮಿ ಹೇಳಿಕೆ ನೀಡಿದ್ದಾರೆ. ವಿಜಯಪುರದ ಇಂಡಿ ತಾಲೂಕಿನಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲೇ ದೊಡ್ಡ ಸಮುದಾಯವಾಗಿದ್ದರೂ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಕೊನೆಯ ಸ್ಥಾನದಲ್ಲಿದ್ದೇವೆ. ಪಂಚಮಸಾಲಿ ಸಮುದಾಯವನ್ನ ಟೂ ಎ ವರ್ಗಕ್ಕೆ ಸೇರಿಸಬೇಕೆಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲೇ ಮಾಜಿ ಶಾಸಕ ರವಿಕಾಂತ್ ಪಾಟೀಲ್ ಹಾಗೂ ದಿವಂಗತ ಎಸ್ಆರ್ ಕಾಶಪ್ಪನವರ ಸರ್ಕಾರದ ಮೇಲೆ ಒತ್ತಡ ಹೇರಿದ್ರು. ಸುಮಾರು ಇಪ್ಪತ್ತಾರು ವರ್ಷ ಕಳೆದರೂ ಕೂಡ ಸಮುದಾಯಕ್ಕೆ ನ್ಯಾಯ ಮರೀಚಿಕೆಯಾಗಿದೆ. ಆದ್ದರಿಂದ ಸರ್ಕಾರದ ಮನೋಧೋರಣೆ ವಿರುದ್ಧ ಜನವರಿ ಹದಿನಾಲ್ಕರಂದು ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಹದಿನಾಲ್ಕರ ಒಳಗೆ ನಮ್ಮ ಬೇಡಿಕೆ ಪೂರೈಸಿದ್ರೆ ಸಂಭ್ರಮಾಚರಣೆ ಮಾಡ್ತೇವೆ, ಇಲ್ಲ ಅಂದ್ರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೇವೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಕೊಟ್ಟು ನಿರ್ಣಯ ಮಾಡಿದ್ವಿ. ಆ ನಿರ್ಣಯದಂತೆ ಹದಿನಾಲ್ಕನೇ ತಾರೀಕಿಗೆ ಪಾದಯಾತ್ರೆ ಮೂಲಕ ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ. ಹಾಗಾಗಿ ಹದಿನಾಲ್ಕನೇ ತಾರೀಕು ನಮ್ಮ ಪಂಚಮಸಾಲಿಗಳ ನಿರ್ಣಾಯಕ ದಿನ. ಒಂದು ಘೋಷಣೆ ಮಾಡಿ ಮೀಸಲಾತಿ ಘೋಷಣೆ ಮಾಡಿದರೆ ನಾವು ಸಂಭ್ರಮ ಆಚರಣೆ ಮಾಡ್ತೀವಿ. ಮೀಸಲಾತಿಯನ್ನು ಘೋಷಣೆ ಮಾಡದೆ ಹೋದರೆ ಪಾದಯಾತ್ರೆ ಮೂಲಕ ಸಂಘರ್ಷ ಮಾಡ್ತೀವಿ ಅನ್ನೋಂಥ ವಿಚಾರವನ್ನು ಈ ಮಾಧ್ಯಮದ ಮೂಲಕ ನಾನು ಹಂಚ್ಕೊಳ್ತಾ.